A one Kannada news Haveri, ನಾನು ಬೀರೇಶ್ ಪೂಜಾರ್. ಜನಶ್ರೀ ತಂಡದ ವತಿಯಿಂದ ಪ್ರಾಮಾಣಿಕ ಮನಸ್ಸುಗಳ ಸಂಗಮ. ಕರ್ನಾಟಕ ಕವಿಗಳಿಂದ ಏಕಕಾಲದಲ್ಲಿ ಇಪ್ಪತ್ತೊಂದು ನಿಮಿಷಗಳ ಅನ್ನದಾತನ ಬಗ್ಗೆ ಕವನ ರಚಿಸಲು ಮಹತ್ವದ ಕಾರ್ಯಕ್ರಮಗಳು. ಫೆಬ್ರವರಿ ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಪುಟ್ಟಪ್ಪ ಚೆಟ್ಟಿ ಪುರಭವನ, ಬೆಂಗಳೂರು ಟೌನ್ ಹಾಲ್ನಲ್ಲಿ ಕಾರ್ಯಕ್ರಮ.
ಭಾರತಾಂಬೆಗೆ ಎಪ್ಪತ್ತಾರನೇ ಗಣರಾಜ್ಯೋತ್ಸವದ ನಿಮಿತ್ತವಾಗಿ ಇವತ್ತು ಭಾರತಾದ್ಯಂತ ಆಚರಿಸಿರ್ತಕ್ಕಂಥ ಎಲ್ಲ ಭಾರತದ ಪ್ರಜಾಪ್ರಭುಗಳಿಗೆ ಹೃತ್ಪೂರ್ವಕ ವಂದನೆಗಳನ್ನು ಅರ್ಪಿಸಿ, ನಮ್ಮ ಜನಸಿರಿ ಫೌಂಡೇಶನ್ ಕರ್ನಾಟಕ ರಾಜ್ಯದ ಒಂದು ಬೃಹತ್ ಸಂಘ, ಸಂಸ್ಥಾಪಕರು ಮುಖ್ಯಸ್ಥರಾಗಿರ್ತಕ್ಕಂಥ ಶ್ರೀ ನಾಗಲೇಖರ್ ಅವರು ಫೆಬ್ರವರಿ ಒಂಬತ್ತನೇ ತಾರೀಕು ನಾಡಿನ ಕವಿಗಳಿಗೆ ಮತ್ತು ಸಾಹಿತಿಗಳಿಗೆ ಮತ್ತು ಉದಯೋನ್ಮುಖ ಕವಿಗಳಿಗೆ ಇವತ್ತು ನಾಡಿನಾದ್ಯಂತ ಆಹ್ವಾನವನ್ನು ನೀಡಿ ಫೆಬ್ರವರಿ ಒಂಬತ್ತನೇ ತಾರೀಕಿಗೆ ಅನ್ನದಾತ ರೈತನ ಬಗ್ಗೆ, ಭೂಮಿಯ ಶಕ್ತಿದಾತನಿಗೆ ಆತನ ಕುರಿತು ಕವನವನ್ನು ರಚಿಸಲಿಕ್ಕೆ ಇಪ್ಪತ್ತೊಂದು ನಿಮಿಷಗಳ ಕಾಲಾವಧಿಯನ್ನು ಕೊಟ್ಟು ನಾಡಿನಾದ್ಯಂತ ಇರ್ತಕ್ಕಂಥ ಎಲ್ಲ ಕವಿಗಳನ್ನು ಆಹ್ವಾನಿಸಿದ್ದಾರೆ. ತಾವು ಬನ್ನಿ, ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಿ. ಈ ಕ ಅನ್ನದಾತನಿಗೆ ತಾವೆಲ್ಲರೂ ಒಂದು ಗೀತೆಯನ್ನು ರಚಿಸುವುದರ ಮುಖಾಂತರವಾಗಿ ಅನ್ನದಾತನಿಗೆ ಒಂದು ಶುಭ ಹಾರೈಸೋಣ ಅಂತ ಹೇಳಿ ಜನಸಿರಿ ಫೌಂಡೇಶನ್ನಿನ ರಾಜ್ಯದ ಹಿರಿಯ ಉಪಾಧ್ಯಕ್ಷನಾಗಿ ತಮಗೆಲ್ಲರಿಗೂ ನಾನು ಕರೆ ನೀಡ್ತಾ ಇದ್ದೇನೆ.
ದೇಶದಾದ್ಯಂತ ಎಪ್ಪತ್ತಾರನೇ ಗಣರಾಜ್ಯೋತ್ಸವ ಆಚರಿಸಿದಂಥ ಎಲ್ಲರಿಗೂ ಹಾರ್ದಿಕ ಶುಭಾಶಯಗಳು. ಜನಶ್ರೀ ಫೌಂಡೇಶನ್ ಇದರ ವತಿಯಿಂದ ಬೆಂಗಳೂರಿನ ಟೌನ್ ಹಾಲದಲ್ಲಿ ದಿನಾಂಕ ಒಂಬತ್ತು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ರೈತರನ್ನುದ್ದೇಶಿಸಿ ರೈತರನ್ನುದ್ದೇಶಿಸಿ ಕಲರವ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಸದರ್ ಕಾರ್ಯಕ್ರಮಕ್ಕೆ ಎಲ್ಲರೂ ಭಾಗವಹಿಸಬೇಕೆಂದು ಈ ಮೂಲಕ ವಿನಂತಿಸಿಕೊಳ್ಳುತ್ತೇನೆ.
ಎಲ್ಲರಿಗೂ ನಮಸ್ಕಾರ. ಬೆಂಗಳೂರಿನಲ್ಲಿ ಆಯೋಜಿಸಿರ್ತಕ್ಕಂಥ ಬೃಹತ್ ಕವಿಗಳ ಕಲರವ ಈ ಒಂದು ಕಾರ್ಯಕ್ರಮ ಫೆಬ್ರವರಿ ಒಂಬತ್ತನೇ ತಾರೀಕಿನಂದು ನಡೆಯಲಿದೆ. ಆ ಒಂದು ಕಾರ್ಯಕ್ರಮಕ್ಕೆ ಕರ್ನಾಟಕದ ಪ್ರಜೆಗಳಾಗಿರ್ತಕ್ಕಂಥ ನಾವು ನೀವೆಲ್ಲರೂ ಕೂಡ ಅದರಲ್ಲಿ ಭಾಗಿಯಾಗಿ ಇಪ್ಪತ್ತೊಂದು ನಿಮಿಷಗಳವರೆಗೆ ಕವಿತೆ ರಚಿಸಲು, ಕೃಷಿಕರನ್ನು ಉದ್ದೇಶಿಸಿ ಕವಿತೆಯನ್ನು ರಚಿಸಲು ಆಯೋಜಿಸತಕ್ಕಂಥ ಈ ಕಾರ್ಯಕ್ರಮದಲ್ಲಿ ನಾವು ನೀವೆಲ್ಲರೂ ಭಾಗವಹಿಸಿ ಶೋಭೆಯನ್ನು ತರೋಣ ಎಂದು ಹೇಳುತ್ತಾ ಎಪ್ಪತ್ತಾರನೇ ಗಣರಾಜ್ಯೋತ್ಸವದ ಶುಭಾಶಯಗಳೊಂದಿಗೆ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.